ಎಲ್ಲರಿಗೂ ನಮಸ್ಕಾರ. ವಿಶ್ವಗುರು ಎಜುಕೇಷನ್ ಚಾನೆಲ್ಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹದಿಮೂರು nakshegala parichaya. ಈ ಒಂದು ಅಧ್ಯಾಯದಲ್ಲಿ ಇವತ್ತು ನಾವು abhyasa ಹದಿಮೂರು ಪಾಯಿಂಟ್ ಒಂದನ್ನು ಬಿಡಿಸೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಕೊಟ್ಟಿರುವ ರೇಖಾನಕ್ಷೆಯು ಆಸ್ಪತ್ರೆಯಲ್ಲಿ ಒಬ್ಬ ರೋಗಿಯ ದೇಹದ ಉಷ್ಣತೆಯನ್ನು ಪ್ರತಿ ಗಂಟೆಗೊಮ್ಮೆ ದಾಖಲಿಸಿದ ವಿವರಗಳನ್ನು ತೋರಿಸುತ್ತಿದೆ. ಅದರಲ್ಲಿ ಎದಿಂದ ಈವರೆಗೆ ಐದು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಯಾವ ರೀತಿ ಉತ್ತರಿಸಿದಂತ ಹೇಳಿ ನೋಡೋಣ. ಇಲ್ಲಿ ಈ ರೀತಿ ಒಂದು ರೇಖಾನಕ್ಷೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಇದು ಎಕ್ಸ್ ಅಕ್ಷವಾಗಿದೆ, ಇದು ವಾಯ್ ಅಕ್ಷವಾಗಿದೆ. ಈ ಎಕ್ಸ್ ಅಕ್ಷವು ಕಾಲವನ್ನು ಮತ್ತು ಈ ವಾಯ್ ಅಕ್ಷವು ಡಿಗ್ರಿ ಸೆಲ್ಸಿಯಸ್ನಲ್ಲಿ ರೋಗಿಯ ದೇಹದ ಉಷ್ಣತೆಯನ್ನು ಸೂಚಿಸುತ್ತದೆ. ಇಲ್ಲಿ ನೀವು ನೋಡ್ಬೋದು ಟೈಮನ್ನು ಒಂಬತ್ತು ಎ ಎಂ, ಹತ್ತು ಎ ಎಂ, ಹನ್ನೊಂದು ಎ ಎಂ ಈ ರೀತಿ ಕಾಲವನ್ನು ಕೊಟ್ಟಿದ್ದಾರೆ. ಇಲ್ಲಿ ನೀವು ಎರಡು ಟೈಮ್ಗಳ ನಡುವೆ ಏನಿದೆ ಅಂದರೆ ಒಂದೊಂದು ಗಂಟೆಗಳು ವ್ಯತ್ಯಾಸಗಳಿದೆ. ಅದೇ ರೀತಿ ಇಲ್ಲಿ ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು ಅಂತ ಈ ರೀತಿ ಡಿಗ್ರಿ ಸೆಲ್ಸಿಯಸ್ ಅನ್ನು ಕೊಟ್ಟಿದ್ದಾರೆ. ನೀವು ಈ ಎರಡು ಅಂಶ ಉಷ್ಣಾಂಶಗಳಲ್ಲಿ ವ್ಯತ್ಯಾಸವನ್ನು ನೋಡ್ಬೋದು. ನೀವು ಒಂದು ಡಿಗ್ರಿ ವ್ಯತ್ಯಾಸವಿದೆ. ಇವಾಗ ಇಲ್ಲಿ ನೀವು ನೋಡ್ಬೋದು ಒಂಬತ್ತು ಎ ಎಂ ಇದ್ದಾಗ ಉಷ್ಣಾಂಶತೆ ಎಷ್ಟಿದೆ ಅಂದರೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿದೆ. ಅಂದರೆ ಇದು ಮೂವತ್ತೈದು ಮತ್ತು ಮೂವತ್ತಾರರ ನಡುವೆ ಇದೆ. ಅಂದರೆ ಎಷ್ಟಾಗುತ್ತಂದರೆ ಮೂವತ್ತೈದೂವರೆ ಡಿಗ್ರಿ ಆಗುತ್ತದೆ. ನೆಕ್ಸ್ಟ್ ಅದೇ ರೀತಿ ಹತ್ತು ಎ ಎಂ ಇದ್ದಾಗ ಎಷ್ಟಿದೆ ಇಲ್ಲಿ ನೋಡ್ಬೋದು, ಇಲ್ಲಿದೆ. ಅಂದರೆ ಮೂವತ್ತಾರು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶತೆಯನ್ನು ಹೊಂದಿರುತ್ತದೆ. ಇವಾಗ ನಾವು ಪ್ರಶ್ನೆಗಳನ್ನು ನೋಡೋಣ. ಒಂದನೇದ್ದು, ಮಧ್ಯಾಹ್ನ ಒಂದು ಗಂಟೆಯಲ್ಲಿ ರೋಗಿಯ ದೇಹದ ತಾಪ ಎಷ್ಟು? ಅಂದರೆ ಒಂದು ಗಂಟೆ ಅಂತ ಹೇಳಿದ್ದಾರೆ. ಅಂದರೆ ಒಂದು ಗಂಟೆ ಇಲ್ಲಿದೆ. ಎಷ್ಟು ಉಷ್ಣಾಂಶ ಇದೆ ಅಂದರೆ ಇಲ್ಲಿದೆ. ಇದನ್ನು ನೋಡ್ಬೋದು, ನೋಡ್ರಿ ಇಲ್ಲಿದೆ. ಅಂದರೆ ಮೂವತ್ತಾರು ಮತ್ತು ಮೂವತ್ತೈದರ ನಡುವಿದೆ. ಅಂದರೆ ಎಷ್ಟಾಯಿತು? ಮೂವತ್ತಾರೂವರೆ ಡಿಗ್ರಿ ಆಗುತ್ತದೆ. ಅದನ್ನ ನಾವು ಯಾವ ರೀತಿ ಬರಿಬೇಕಂದ್ರೆ ಮಧ್ಯಾಹ್ನ ಒಂದು ಗಂಟೆಯಲ್ಲಿ ರೋಗಿಯ ದೇಹದ ತಾಪ ಮೂವತ್ತಾರು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಇತ್ತು. ನೆಕ್ಸ್ಟು ಅದರಲ್ಲಿ ಬಿ, ಯಾವ ಸಮಯದಲ್ಲಿ ರೋಗಿಯ ದೇಹದ ತಾಪ ಮೂವತ್ತೆಂಟು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಇತ್ತು? ಇಲ್ಲಿ ನೀವು ನೋಡ್ಬೋದು ಮೂವತ್ತೆಂಟು ಎಲ್ಲಿದೆ ಡಿಗ್ರಿಯಲ್ಲಿ, ಮೂವತ್ತೆಂಟು ಇಲ್ಲಿದೆ. ಅವರೆಷ್ಟು ಇದ್ದಾರೆ? ಮೂವತ್ತೆಂಟು ಪಾಯಿಂಟ್ ಐದು ಇದ್ದಾರೆ. ಹಾಗಾಗಿ ಇಲ್ಲಿ ಬರ್ತದೆ ಮೂವತ್ತ ಎಂಟು ಪಾಯಿಂಟ್ ಐದು. ಇಲ್ಲಿ ನೀವು ನೋಡ್ಬೋದು ಅಂದರೆ ಮೂವತ್ತೆಂಟು ಪಾಯಿಂಟ್ ಐದು ಇಲ್ಲಿದೆ. ಅಂದರೆ ಯಾವ ಸಮಯದಲ್ಲಿದೆ ಅಂದರೆ ನೋಡ್ಬೋದು ನೀವು ಇಲ್ಲಿ. ಅಂದರೆ ಹನ್ನೆರಡು ನೂನ್ ಅಂದರೆ ಹನ್ನೆರಡು ಆಫ್ಟರ್ನೂನ್ ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇದೆ. ಇದನ್ನು ಯಾವ ರೀತಿ ಬರಿಬೇಕಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ರೋಗಿಯ ದೇಹದ ತಾಪ ಮೂವತ್ತೆಂಟು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಇತ್ತು.
ಇದರಲ್ಲಿ ಸಿ, ರೋಗಿಯ ದೇಹದ ತಾಪವು ಕೊಟ್ಟಿರುವ ಅವಧಿಯಲ್ಲಿ ಎರಡು ಸಮಯಗಳಲ್ಲಿ ಒಂದೇ ಸಮನಾಗಿತ್ತು. ಆ ಎರಡು ಸಮಯಗಳು ಯಾವುವು? ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಈ ಒಂದು ರೇಖಾನಕ್ಷೆಯ ಮೂಲಕ ಇಲ್ಲಿ ಯಾವ ಎರಡು ಸಮಯದಲ್ಲಿ ರೋಗಿಯ ದೇಹದ ತಾಪ ಸಮನಾಗಿದೆ ಅಂತೇಳಿ ನೋಡ್ಬೋದು. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಇಲ್ಲಿ ಮತ್ತು ಇಲ್ಲಿ ಏನಿದೆ ಸಮನಾಗಿದೆ. ಅಂದರೆ ಯಾವ ಸಮಯದಲ್ಲಿ ಅಂದರೆ ಒಂದು ಗಂಟೆಯಿಂದ ಎರಡು ಗಂಟೆ ಸಮಯದಲ್ಲಿ ಏನಿದೆ ರೋಗಿಯ ದೇಹದ ತಾಪ ಏನಿದೆ ಸಮನಾಗಿದೆ ಅಂತೇಳಿ ನಾವು ಹೇಳ್ಬೋದು. ಅದನ್ನೇ ನಾವು ಯಾವ ರೀತಿ ಬರಿಬೇಕಂದ್ರೆ ರೋಗಿಯ ದೇಹದ ತಾಪವು ಮಧ್ಯಾಹ್ನ ಒಂದು ಮತ್ತು ಮಧ್ಯಾಹ್ನ ಎರಡು ಗಂಟೆ ಈ ಎರಡೂ ಸಮಯಗಳಲ್ಲಿ ಒಂದೇ ಸಮನಾಗಿತ್ತು ಅಂತೇಳಿ ಬರಿಬೇಕು. ನೆಕ್ಸ್ಟು ಇದರಲ್ಲೇ ಡಿ, ಅಪರಾಹ್ನ ಅಂದರೆ ಮಧ್ಯಾಹ್ನ ಒಂದು ಪಾಯಿಂಟ್ ಮೂವತ್ತು ಅಂದರೆ ಒಂದೂವರೆ ಸಮಯದಲ್ಲಿ ತಾಪ ಎಷ್ಟಿತ್ತು? ಈ ಉತ್ತರವನ್ನು ಹೇಗೆ ಪಡೆದಿರಿ? ಇದನ್ನ ಯಾವ ರೀತಿ ಉತ್ತರಿಸೋದು ಅಂತೇಳಿ ನೋಡೋಣ. ನೀವು ನಕ್ಷೆಯನ್ನು ನೋಡ್ಬೋದು. ಇಲ್ಲೇನಿದೆ, ಇದು ಒಂದೂವರೆ ಗಂಟೆ ಆಗಿದೆ ಅಂದರೆ ಇಲ್ಲಿ ಬರುತ್ತಾ. ಇದು ಉಷ್ಣಾಂಶ ಎಷ್ಟಿದೆ ಅಂದರೆ ಇಲ್ಲಿ ನೋಡ್ಬೋದು ಮೂವತ್ತಾರು ಮತ್ತು ಮೂವತ್ತೇಳರ ನಡುವಿದೆ, ಅಂದರೆ ಮೂವತ್ತಾರೂವರೆ ಡಿಗ್ರಿ ಆಗುತ್ತದೆ. ಅದನ್ನ ನಾವು ಯಾವ ರೀತಿ ಬರಿಬೇಕಂದ್ರೆ ಅಪರಾಹ್ನ ಒಂದೂವರೆ ಸಮಯದಲ್ಲಿ ತಾಪ ಮೂವತ್ತಾರು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಇತ್ತು. ಅಂದರೆ ಅದನ್ನ ಒಂದು ಪಿ ಎಂ ಮತ್ತು ಎರಡು ಪಿ ಎಂಗಳ ನಡುವಿನ ಎಕ್ಸ್ ಅಕ್ಷದ ಮೇಲಿನ ಬಿಂದುವು ಒಂದು ಪಿ ಎಂ ಮತ್ತು ಎರಡು ಪಿ ಎಂಗಳನ್ನು ತೋರಿಸುವ ಬಿಂದುಗಳಿಂದ ಸಮದೂರದಲ್ಲಿದೆ. ಆದ್ದರಿಂದ ಅದು ಒಂದೂವರೆ ಪಿ ಎಂ ಅನ್ನು ಪ್ರತಿನಿಧಿಸುತ್ತದೆ. ಹಾಗೆಯೇ ಮೂವತ್ತಾರು ಡಿಗ್ರಿ ಸೆಲ್ಸಿಯಸ್ ಮತ್ತು ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ಗಳ ನಡುವಿನ ವಾಯ್ ಅಕ್ಷದ ಮೇಲಿನ ಬಿಂದುವು ಮೂವತ್ತಾರು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಅನ್ನು ಪ್ರತಿನಿಧಿಸುತ್ತದೆ. ಈ ರೀತಿ ನಾವು ಉತ್ತರವನ್ನು ಬರಿಬೇಕಾಗತ್ತೆ.